ವೀಕ್ಷಕರೇ ನೋಡಿ, ಜ್ಯೋತಿಷ್ಯವನ್ನ ಕಲಿಬೇಕು, ಜ್ಯೋತಿಷ್ಯದಲ್ಲಿ ಆಸಕ್ತಿ ಇದ್ದವರು ಎಲ್ಲಿ ಕಲಿಬೇಕು, ಏನು ಮಾಡಬೇಕು ಅನ್ನೋದು ಒಂದಷ್ಟು ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ. ಸಹಜವಾಗಿ ಆ ಕನ್ಫ್ಯೂಷನ್ಸನ್ನು ನೀವು ನಕ್ಷತ್ರ ನಾಡಿಗೆ ಜಾಯಿನ್ ಆಗಿ ಆ ಎಲ್ಲ ಕನ್ಫ್ಯೂಷನ್ಸ್ಗಳಿಗೆ ಉತ್ತರವನ್ನು ಕಂಡುಹಿಡಿದುಕೊಳ್ಬಹುದು. jyotishya ಅಂತಂದ್ರೇನು? jyotishya ಅಂತಂದರೆ ಒಂದಷ್ಟು ಮಾಲೆಗಳನ್ನು ಹಾಕೊಂಡ್ಬಿಟ್ಟು, ಒಂದಷ್ಟು ಹಾರಗಳನ್ನು ಹಾಕೊಂಡ್ಬಿಟ್ಟು ಅವ್ರು ಹೇಳಿದ್ನ ನಾವು ಕೇಳ್ತಾ ಹೋಗೋದೇ jyotishya ಅಂತೂ ಅಲ್ವೇ ಅಲ್ಲ. jyotishya ಅಂತಂದರೆ ವಿಜ್ಞಾನ. ವಿಜ್ಞಾನ ಏನು ಹೇಳುತ್ತೆ ಅದು jyotishya ಒಪ್ಕೊಳ್ಳುತ್ತೆ. jyotishya ಏನು ಹೇಳುತ್ತೆ ಅದು ವಿಜ್ಞಾನದಲ್ಲೂ ಕೂಡ ಇರುತ್ತೆ. ಹಾಗಾಗಿ ಅದನ್ನು jyotishya ಅಂತ ಕರೀತಾರೆ. ಜ್ಯೋತಿಷ್ಯವನ್ನ ಯಾವ ಒಂದು ಆಧಾರದ ಮೇಲೆ ನಾವು jyotishya ಅಂತ ಹೇಳ್ತೀವಿ, ಇದೆಲ್ಲವನ್ನೂ ಕೂಡ ನೀವು nakshatra nadi ಕ್ಲಾಸ್ನಲ್ಲಿ ತಿಳ್ಕೊಳ್ಳಬಹುದು ಈ ಒಂದು ಜ್ಯೋತಿಷ್ಯವನ್ನ ಕಲಿಬೇಕು ಅಂತಂತಂದ್ರೆ. ಇನ್ನು ಇದೆಲ್ಲದರ ಬಗ್ಗೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಇದ್ದಾರೆ pandit Dinesh Guruji. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ
ಗುರುಜಿ. ಇವಾಗ ನೋಡಿ, ನನಗೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸಹಜವಾಗಿಯೇ ಸಾಕಷ್ಟು ಸುಳ್ಳುಗಳನ್ನ ಹೇಳ್ತಾ ಇರ್ತಾರೆ.
ಹೌದು.
ಸುಳ್ಳು ಹೇಳಬಾರ್ದು, ಸುಳ್ಳು ಹೇಳಬಾರ್ದು ಅಂತ ನಾವು ಮಕ್ಕಳಿಂದಲೂ ಕೂಡ ಮಕ್ಕಳಿಗೆ ಬುದ್ಧಿವಾದವನ್ನ ಹೇಳ್ಕೊಂಡು ಬರ್ತಾ ಇರ್ತೀವಿ. ಆ ಬುದ್ಧಿವಾದ ಹೇಳೋರೆ ಒಂದಷ್ಟು ಸುಳ್ಳುಗಳನ್ನ ಹೇಳ್ಕೊಳ್ತಾನೆ ಬಂದಿರ್ತಾರೆ. ಆ ಸುಳ್ಳು ಹೇಳೋರ್ಗೆ ಒಳಿತಾಗ್ತಾ ಇರುತ್ತೆ. ನಾವು ನಿಯತ್ತಿಂದ ಬದುಕ್ತೀವಿ, ನಾವು ಸತ್ಯವನ್ನೇ ಹೇಳ್ತೀವಿ ಅಂತ ಅಂದವರು ಸಾಕಷ್ಟು ತೊಂದರೆಯನ್ನ ಅನುಭವಿಸ್ತಾರಲ್ಲ, ಯಾಕೆ ಅಂತ?
ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಜ್ಯೋತಿಷ್ಯದಲ್ಲಿ ಎಲ್ಲ ಬರೆದಿಟ್ಟಿದೆ. ಅಂದರೆ ಜಾತಕ ಅಂತಂದರೆ ಹುಟ್ಟಿರೋ ಟೈಮು ಮತ್ತು ಡೇಟು ಮತ್ತು ಪ್ಲೇಸು ಬರೆದ ಮೇಲೆ ಎಂಡ್ನೂವರೆಗೂ ಇರುತ್ತೆ.
ಹ್ಮ್
ಅಂದರೆ ದಶಾಭುಕ್ತಿ ಅಂತ ಒಂದು ಬರುತ್ತೆ.
ಓಕೆ.
ಆ ದಶಾದಲ್ಲಿ ಎಲ್ಲ ಬರೆದಿಟ್ಬಿಟ್ಟಿರುತ್ತೆ. ಇಲ್ಲಿಂದ 10 ವರ್ಷ ಆದಮೇಲೆ ನಿಮ್ಗೆ ಏನಾಗುತ್ತೆ, 20 ವರ್ಷ ಆದಮೇಲೆ ಏನಾಗುತ್ತೆ ಅಂತ.
ಹ್ಮ್
ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಟೈಮ್ ಬರುತ್ತೆ, ನೀವು ಕರೆಕ್ಟಾಗೇ ಇರ್ತೀರ, ಪರ್ಫೆಕ್ಟಾಗೇ ಇರ್ತೀರ, ಯಾರೋ ಬಂದು ನಿಮಗೆ ಕೇಸ್ ಹಾಕ್ತಾರೆ, ಸುಳ್ಳು ಕೇಸು.
ಹ್ಮ್ ಓಕೆ.
ಆ ದಶ ಏನು ಹೇಳುತ್ತೆ ಅಂತಂದರೆ ನೀವು ಅನುಭವಿಸಲೇಬೇಕು ಅಂತ ಬರೆದಿರುತ್ತೆ.
ಹ್ಮ್ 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 ಹ್ಮ್
ಅವ್ರು ಒಳ್ಳೆಯವ್ರು ಇರ್ಬೋದು, ನೀವು ಒಳ್ಳೆಯವ್ರು ಇರ್ಬೋದು, ಅವ್ರು ಕೆಟ್ಟವ್ರು ಇರ್ಬೋದು. ಇಲ್ಲಿ ಒಳ್ಳೆಯದು ಕೆಟ್ಟದ್ದು ಅನ್ನೋ ಕಾನ್ಸೆಪ್ಟು ಜ್ಯೋತಿಷ್ಯದಲ್ಲಿ ಬರೋದಿಲ್ಲ.
ಓಕೆ.
ಸಫರಿಂಗ್ ಟೈಮ್, ಇದನ್ನು ಹೆಂಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದನ್ನು ನಾವೆಲ್ಲ ಪುರಾಣ ಕಥೆಗಳನ್ನ ನೋಡಬೇಕು. ಪುರಾಣ ಕಥೆಯಲ್ಲಿ ನಮಗೆ ರಾಘವೇಂದ್ರ ಸ್ವಾಮಿ ಮಹಿಮೆ ನೋಡಿದಾಗ ಅವ್ರಿಗೂ ಕಷ್ಟ ಬಂತು, ಅಲ್ಲೂ ಕಷ್ಟ ತೋರಿಸ್ತಾರೆ.
ಹ್ಮ್ ಹ್ಮ್ ಹೌದು,
ಅಂದರೆ ಅವರು ಒಳ್ಳೆ ಇರಲಿಲ್ವ? ಎಲ್ಲಾದರೂ ಈ ರಾಘವೇಂದ್ರ ಸ್ವಾಮಿಗಳದ್ದು ಒಂದು ಕತೆ ನೋಡಿದ್ರೆ ಅವ್ರು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ,
ನಿಜ.
ಬಟ್ ಎಷ್ಟೋ ಜನ ಬಂದು ಆಪಾದನೆ ಮಾಡಿದ್ರು, ಎಲ್ಲ ರೀತಿಯೂ ಆಪಾದನೆ ಮಾಡಿದ್ರು.
ಹ್ಮ್
ಹಾಗಿದ್ದಾಗ ನಾನು ಒಳ್ಳೆಯವನು ಅಂತ ರಾಘವೇಂದ್ರ ಸ್ವಾಮಿ ಅಂದ್ಕೊಂಡು ನನಗೆ ಯಾಕೆ ಕೆಟ್ಟದಾಗ್ತಾಯಿದೆ ಮತ್ತು ಅವ್ರಿಗೆ ಯಾಕೆ ವಿನ್ ಆಗ್ತಾಯಿದೆ, ಈ ಕಾನ್ಸೆಪ್ಟಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದು ಏನು ಅಂತಂದರೆ, ಹಣೆ ಬರದಲ್ಲಿ ಬರೆದಿಟ್ಟಿರುತ್ತೆ, ಇಂತಿಂಥ ಪೀರಿಯಡಲ್ಲಿ ಇಂತಿಂಥ ಸಕ್ಸಸ್ಸು, ಇಂತಿಂಥ ಫೇಲ್ಯೂರು, ಇಂತಿಂಥ ಅನ್ಸಕ್ಸಸ್ಫುಲ್ಲು.
ಹ್ಮ್
ನಾವು ಸಕ್ಸಸ್ ಇದ್ದಾಗ ನಾವು ಸರಿ ಇದೀವಾ ಇಲ್ವಾ, ನಾವು ಪರ್ಫೆಕ್ಟಾ ಅನ್ನೋದು ಅದನ್ನು ವಿಮರ್ಶೆ ಮಾಡಲ್ಲ. ನಾವು ಅನ್ಸಕ್ಸಸ್ಫುಲ್ ಆದಾಗ ನಾನೇನು ತಪ್ಪು ಮಾಡಿದೆ ಅನ್ನೋ ಕ್ವಶನ್ನು ಎಲ್ಲರಿಗೂ ಬಂದೇ ಬರುತ್ತೆ, ಅದು ಸಹಜ. ಅನೇಕ ವ್ಯಾಜ್ಯಗಳು ನಡೆಯುತ್ತೆ ಇವತ್ತು ಕೋರ್ಟಲ್ಲಿ, ಸಿಕ್ಕಾಪಟ್ಟೆ ವ್ಯಾಜ್ಯಗಳು ಮೊಕದ್ದಮೆ ಹೂಡ್ತಾನೆ ಇರ್ತಾರೆ.
ಹೌದು ಹೌದು
ಎಷ್ಟೋ ಜನ ಎಸ್ಪೆಷಲಿ ಈ ಲ್ಯಾಂಡ್ ಮಾಫಿಯಾದವರು ಇರ್ತಾರೆ.
ಹ್ಮ್
ಆ ಲ್ಯಾಂಡ್ ಮಾಫಿಯಾದವರು ಅನೇಕ ಜನರದ್ದು ಪೇಪರ್ಸ್ ಎಲ್ಲ ಬರೆಸ್ಕೊಂಡು ಗೊತ್ತಿಲ್ದಂಗೆ ಇದು ನಮ್ಮ ಜಾಗ ಅಂತ ಹೇಳಿ ಅಲ್ಲೆಲ್ಲ ಒಳಗಡೆ ಏನೇನೋ ಮಾಡಿಕೊಂಡು ಅವ್ರಿಗೆಲ್ಲ ತೊಂದರೆ ಕೊಟ್ಕೊಂಡು ಇದು ನಮ್ಮ ಜಾಗ ಅಂತ ಹೇಳ್ತಾರೆ.
ಹೌದು
ಅದು ನೋಡ್ರೆ ಪೇಪರ್ಸ್ ಇರುತ್ತೆ, ಓಡೋಗ್ತಾರೆ, ಮಾಡ್ತಾರೆ, ಕೇಸ್ ಹಾಕ್ತಾರೆ.
ಹ್ಮ್
ಕೆಲವೊಂದು ಸತಿ ಆ ಕೆಟ್ಟವರೇ ಗೆಲ್ತಾರೆ.
ಹೌದು
ಯಾಕೆಂದರೆ ಅವರ ಜಾತಕದಲ್ಲಿ ಅವರ ದಶದಲ್ಲಿ ವಿನ್ನಿಂಗ್ ಕಾಂಬಿನೇಷನ್ ಬರೆದಿಟ್ಟಿದೆ, ಅದು ಕರ್ಮಾನುಸಾರ ಬರೆದಿಟ್ಟಿದೆ.
ಓಕೆ.
ಅಂದರೆ ನೀನು ಕೆಟ್ಟವನ ಒಳ್ಳೆಯವನ ಅಂತ ಅಲ್ಲಿಲ್ಲ, ಅಲ್ಲಿ ಪ್ರೀ ರಿಟರ್ನ್ ಅಂತ ಕರಿತೀವಿ ನಾವು, ಪ್ರೀ ರಿಟರ್ನ್.
ಹ್ಮ್
ಆ ರೀತಿ ತೊಗೊಳ್ಬೇಕಾದ್ರೆ ಒಸಾಮಾ ಬಿನ್ ಲ್ಯಾಡನ್ನು ಅವನು ಸತ್ತಿದ್ದೇ 80 ವರ್ಷದ ಮೇಲೇ.
ಹ್ಮ್ ಓಕೆ.
ಬಟ್ ಅಷ್ಟು ವರ್ಷವೂ ಎಷ್ಟೋ ಜನ ಸಾಯಿಸ್ಕೊಂಬಂದ.
ಹ್ಮ್ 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 ಹ್ಮ್
ಬಟ್ ಹಾಗಿದ್ದರೆ ಅವನಿಗೆ ಸಾವೇ ಬರಲಿಲ್ವಲ್ಲ ಅಂತಂದರೆ, ಇದೆಲ್ಲ ಕರ್ಮಾನುಸಾರ ಹಿಂದಿನ ಜನ್ಮದ ಪುಣ್ಯದ್ದು ಬರೆದಿಟ್ಬಿಟ್ಟಿರುತ್ತೆ. ಈ ಜನ್ಮದ ನೀನು ಕೆಟ್ಟವನಾದರೆ ನೀನು ಸಿದ್ಧಾಂತ ಮತ್ತು ಸೈದ್ಧಾಂತ ಎರಡನ್ನೂ ನೀನು ತಪ್ಪು ತಿಳ್ಕೊಂಡು ಅದ್ರ ಬಗ್ಗೆ ನೀನು ಹೋರಾಟ ಮಾಡಿದ್ರೆ ಏನೂ ಮಾಡೋಕ್ಕಾಗಲ್ಲ.
ಹ್ಮ್
ಇಲ್ಲಿ ನೋಡಿ, ಒಬ್ಬ ಟೆರರಿಸ್ಟು ಒಂದು ಸಮುದಾಯದ ಬಗ್ಗೆ ನಾನು ಹೋರಾಡ್ತೀನಿ ಅಂತ ಹೇಳೋವನ್ನ ಟೆರರಿಸ್ಟ್ ಅಂತೀವಿ. ದೇಶದ ಮೇಲೆ ಹೋರಾಡೋವನ್ನ ಸೈನಿಕ ಅಂತೀವಿ.
ಹೌದು.
ಇಬ್ಬರ ಕೈಲೂ ಗನ್ನಿರುತ್ತೆ, ಆದರೆ ಅವ್ರದ್ದು ಸಿದ್ಧಾಂತ ಮತ್ತು ಸೈದ್ಧಾಂತ ಅಂತ ಏನು ನಾವು ಕರಿತೀವಿ ಅದರಲ್ಲಿ ವ್ಯತ್ಯಾಸ ಇರುತ್ತೆ.
ಅಸ್ತ್ರಗಳಿದ್ದೇ ಇರುತ್ತೆ.